ನನಗಂತೂ ಸಾಕಾದಂಗೆ ಆಗುತ್ತೆ ಯಪ್ಪ. ಈ ಮನೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಧೂಳು ಅಂದರೆ ಧೂಳು, ಹಳೆ ಮನೆಗೆ ಹೋದಕ್ಕೂ ಧೂಳು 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 ನೋಡೋಕ್ಕಾಗಲ್ಲ ನನಗಂತೂ. ಯಾವಾಗ ಹೊಸ ಮನೆ ಕಟ್ತೀವೋ ಅನ್ನಿಸ್ತೈತಿ. ಹ್ಞೂ ಅದಕ್ಕೆ ಈ ಮನೆ ಕಿತ್ತಾಕಿ ಸುಮ್ಮನೆ ನಾನು ಮನೆ ಕಟ್ಟಿಸ್ತೀನಿ ಕಣತ್ತೆ. ಮನೆ ಕಟ್ಟಿಸ್ತೀಯ? ದುಡ್ಡು ಬೇಡವೆ ಆಟೊಂದು? ಹಾಂ, ಮನೆ ಕಟ್ಟಾಕಿ ಒಟ್ಟೊಂದು ದುಡ್ಡು ಬೇಕು ಗೊತ್ತಿ. ಕೈಯಾಗ ಒಂದು ಹತ್ತು ಲಕ್ಷನಾದರೂ ಇರಬೇಕು. ಹ್ಞೂ ನೆಟ್ಟು ಒಂದು ಲಕ್ಷ ಎರಡು ಲಕ್ಷ ದುಡ್ಡಿಲ್ಲ ನಮ್ಮ ತೆಗೆ ಮನೆ ಕಟ್ಟಕ್ಕಂದ್ರೆ. ಏನೋ ಒಂದು ಲಕ್ಷ ಎರಡು ಲಕ್ಷ ಯಾತಕ್ಕಾಗುತ್ತೆ? ಯಾತಕ್ಕೂ ಆಗಲ್ಲ. ಹ್ಞೂ ಬೇಸ್ಮಟ್ಟ ಮಾಡೋಕ್ಕೂ ಆಗಲ್ಲ ಇವಾಗಿನ ಕಾಲದಾಗೆ. ಆಗತ್ತೆ ಕಾಣತ್ತೆ. ಹ್ಞೂ, ಮಾಡಿದ್ರೆ ಎಲ್ಲ ಆಗುತ್ತೆ. ಕಷ್ಟ ಬಿದ್ದು ಸಾಲ ಮಾಡೇ ಮತ್ತೆ ಮಾಡೋದು. ಯಾರೇನೇನು ಕೈಯಾಗ ಏನು ದುಡ್ಡು ಇಕ್ಕೊಂಡೇನು ಯಾರು ಮನೆ ಕಟ್ಟಲ್ಲ. ಸಾಲ ಮಾಡ್ಕೊಂಡೆ ಮನೆ ಕಟ್ಟೋದು. ಇವಾಗ ಏನು ಲೋನ್ಗಳು ಕೊಡ್ತಾರೆ ಎಲ್ಲನ. ಅಯ್ಯೋ, ಸಂಘ ಅವು ಇವು ಒಂದು ಮಸ್ತಾಗದವೆ. ತಲಾಕ್ ಒಂದೊಂದು ಸಂಘದಾಗ ಕುಕ್ಕಮನ ನಾನು ನೀನು. ಹ್ಞೂ, ತಲಾಕ್ ಒಂದೊಂದು ಸಂಘದಾಗ ಕುಕ್ಕೊಂಡು ಒಂದೊಂದು ಲಕ್ಷ ತಕಮನ. ಒಂದೊಂದು ಲಕ್ಷ ತಕೊಂಡು ನಮ್ಮ ತಗೊಂಡು ಎರಡು ಲಕ್ಷ ಒಂದು ಲಕ್ಷ ಎರಡು ಲಕ್ಷ ದುಡ್ಡು ಐತೇನೋ, ಅದ್ರ ಜೊತೆಗೆ ಎಲ್ಲನ ಅಯ್ಯಪ್ಪನ ತಗೊಂಡು ಲಕ್ಷ ನಿನ್ ತಗೊಂಡು ಲಕ್ಷ ದುಡ್ಡು ಐತೆ. ಎರಡು ಲಕ್ಷಕ್ಕೆ ಬೇಸ್ಮೆಟ್ಟ ಮಾಡೋದು, ಇನ್ನೊಂದು ಎರಡು ಲಕ್ಷಕ್ಕೆ ಗೋಡೆ ಪಡೆ ಇಬ್ಬರು ಸ್ಮೋಲ್ಡ್ ಹಾಕ್ಬಿಡೋದು. ಇಬ್ಬರು ನನ್ನ ಸಂಘದಾಗ ಕುಕ್ಕಮನ ಒಂದೊಂದು ಲಕ್ಷ ತಕಮನ. ತಿರ್ಗಾ ನಾಲ್ಕು ಲಕ್ಷ ಗೋಡೆ ಎಲ್ಲ ಇಬ್ಬರು ಸ್ಮೋಲ್ಡ್ ಹಾಕ್ಬಿಟ್ರೆ ಬ್ಯಾಂಕಾಗೆ ಒಂದು ಹತ್ತರಿಂದ ಹದಿನೈದು ಲಕ್ಷ ದುಡ್ಡು ಕೊಡ್ತಾರೆ. ತಿಂಗಳ ತಿಂಗಳ ಆರಾಮಾಗಿ ಕಟ್ಕೊಂಡು ಹೋಗ್ಬೋದು. ಹೊಸ ಮನೆ ಅಂದರೆ ಹೆಂಗೋ ನಿಮ್ಮದೇ ಆಗಿರ್ಬೋದಪ್ಪ. ಈ ಒಳ ಮನೆಯಾಗೆ ನನ್ಗೆ ಇರೋಕ್ಕಾಗಲ್ಲ. ಹೊರಗೆ ನನ್ನ ಪಾತ್ರೆ ತೊಳಿಬೇಕಂದ್ರೆ ಬೇಜಾರು ಕಾಣತ್ತೆ ನನಗೆ. ಸಿಂಕ್ ಇರಬೇಕು ಪಾತ್ರೆ ತೊಳೆಯೋಕ್ಕೆ. ಹಂಗೆಲ್ಲ ಮಾಡ್ಕೊಂಡು ಸಿಸ್ಟಮಾಗಿರ್ಬೇಕು ಅಂತ. ಧೂಳಿರಲ್ಲ ಏನಿಲ್ಲ, ನೆಮ್ಮದಿಯಾಗಿರ್ಬೋದು ಹಳೆ ಮನೆ. ಹೊಸ ಮನೆ ಆದರೆ ಹಳೆ ಮನೆಗೆ ಒಂಥರ ಇರೋಕ್ಕಾಗಲ್ಲ. ಧೂಳು ಬೆಳಗ್ಗೆಯಿಂದ ಎಷ್ಟು ಧೂಳು ಗೊತ್ತೇ? ದಿನಾ ಗುಡ್ಸಾಕಿದ್ರೆ ಇಷ್ಟೊಂದು ಧೂಳು ಮನೆ ಬಕ್ಲಾಗೆ. ಏ ಹೋಗು. ಹ್ಞೂ ಮಣ್ಣು ಇದೆಲ್ಲ ಸಗಣಿ ಹಾಕೋದು, ಚಿ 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 ಸಗಣಿ ಕೈಯಾಕಿ ಇಕ್ಕೋದು, ಇದೆಲ್ಲ ನನಗೆ ಆಗಲ್ಲ. ಮುಟ್ಕೊಂಡ್ಮೇಲೆ ಬೋಲ್ ಕೆಲಸ ಕಣಮ್ಮು. ಕೀಳೋದು ದೊಡ್ಡದಲ್ಲ ಮನೇನ. ತಿರ್ಗಾ ಮೇಲೆ ಅದನ್ನ ಕೊಟ್ಟಕ್ಕಾಗಲಿಲ್ಲ ಅಂದ್ರೆ ಏನು ಮಾಡ್ತೀಯ? ಅಯ್ಯೋ, ಕೊಟ್ಟಕ್ಕಾಗಲ್ಲ. ಲೋನ್ಗಳು ತಕ್ಕೊಂಡು ಅವನ್ನ ಕೊಟ್ಟಕ್ಕಾಗಲ್ಲ. ಹ್ಞೂ, ಲೋನ್ ತಕೊಂಬೋದು ಭಾಳ ಕಷ್ಟ ಕಣಮ್ಮು. ಹ್ಞೂ ತಿರ್ಗಾ ಆಮೇಲೆ ಯಾಕೆ ಒಂದೆರಡು ದಿನ ತಾಡಿ ಸುಧಾರ್ಸೇನೆ ಕಟ್ಟ. ನೀನು ಏನು ಮಾಡೋಕ್ಕಾಗುತ್ತೆ? ಒಂದು ಎರಡು ದಿನ ಸುಧಾರ್ಸಮ್ಮ ಸುಮ್ಮನೆ ಯಾಕತ್ತ. ಸರಿ ಆಯಿತು, ಸುಧಾರಿಸ್ತೀನಿ. ಇವಾಗ ಇದು ಯಾರ ಹೆಸ್ರಿಗೈತೆ ಮನೆ? ನನ್ನ ಹೆಸ್ರಿಗೈತೆ ಕಣಮ್ಮ. ಇವಾಗ ನನ್ನ ಹೆಸ್ರಿಗೆ ಮಾಡಿಸು ಸರಿನಿ. ಇವಾಗ ನೀನು ನನ್ನ ಹೆಸ್ರಿಗೆ ಮಾಡಿಸಿದ್ರೆ ನಾನು ಮುಂದೆ ಕಟ್ಕೋಬೋದು. ಹ್ಞೂ ನನ್ನ ಹೆಸ್ರಿಗಿದ್ರೆ ನಾನು ಯಾವಾಗ ಬೇಕಾದ್ರೂ ಮಾಡ್ಕೊ. ಫಸ್ಟ್ ಹೆಸ್ರಿಗೆ ಮಾಡಿಸ್ಕೊಂತೀನಿ. ತೀರಾ ಒಂದು ವರ್ಷ ಲೇಟ್ ಆದರೂ ಪರವಾಗಿಲ್ಲ, ಫಸ್ಟ್ ನನ್ನ ಹೆಸ್ರಿಗೆ ಮಾಡಿಸ್ಕೊಂಡು ಅಳತೆ ಮಾಡಿಸಿ ಆಮೇಲೆ ನಾನು ಮನೆ ಕಟ್ತೀನಿ. ನನ್ನ ಹೆಸ್ರಿಗೆ ಮಾಡಿಸು ಫಸ್ಟು. ಅಲ್ಲ, ನಾನು ಹೆಸ್ರಿಗೆ ಮಾಡ್ಸೋಕ್ಕೆ ಅವನು ಸೈನ್ ಹಾಕ್ಬೇಕೇನಮ್ಮ? ಹ್ಞೂ, ನಿನ್ನ ಹೆಸ್ರಿಗೆ ಮಾಡ್ಸೋಕ್ಕೆ. ಹ್ಞೂ, ನಿನ್ನ ಹೆಸ್ರಿಗೆ ಮಾಡಿಸ್ಬೇಕಂದ್ರೆ ಅವನು ಅವಳು ಇಬ್ಬರು ಸೈನ್ ಹಾಕ್ಬೇಕೇನ? ಹಾಕಬೇಕು. ಹೇಳ್ಬಿಟ್ಟು ಹಾಕ್ಸಿ ನನ್ನ ಹೆಸ್ರಿಗೆ ಮಾಡ್ಸತ್ತೆ. ಫಸ್ಟ್ ನನ್ನ ಹೆಸ್ರಿಗೆ ಮಾಡಿಸ್ಕೋಬೇಕು ಈ ಜಾಗನ. ಅವ್ರೇನು ಹಿಂಗನ ಮಾಡ್ಕೊಂಬ್ಲೇಳು. ಇವಾಗ ನೆಂಟ್ರದ್ದು ಹೊಲ ಐತೆ, ನೆಂಟ್ರದ್ದು ಹೊಲ ಸಿಗುತ್ತೆ. ನಮ್ದು ಇವಾಗ ನಮ್ಮ ತವ್ರ ಮನೆಯಾಗೂ ಇಲ್ಲ, ಗಂಡನ ಮನೆಯಾಗೂ ಇಲ್ಲ, ಎಂಥದ್ದು ಇಲ್ಲ. ಹ್ಞೂ, ಏನೂ ಇಲ್ಲ ಅಂದಮೇಲೆ ನಾನು ಇವಾಗ ಏನು ಮಾಡ್ಬೇಕು ಹೇಳು? ಅದಕ್ಕೆ ಮನೆ ಆದ್ರೂ ನನಗೆ ನೀನು ಮಾಡಿಸ್ಬೇಕು. ಅವ್ರಿಗೇನು ಐತಿ? ಹ್ಞೂ, ದೇವ ಇವಾಗ ನೆಂಟ್ರದ್ದು ಹೊಲ ಬೇರೆ ಸಿಗುತ್ತೆ, ಸಾಕದೇ ಮಸ್ತಾಗುತ್ತೆ ಅವ್ರಿಗೆ. ಹ್ಞೂ, ಅದಕ್ಕಾಗಿ ಸರಿ ಆಯ್ತು ಹೇಳು, ಮಾಡಿಸ್ತೀನಿ. ಇವಾಗ ಹೋಗಿ ಪಂಚಾಯ್ತಿಗೆ ಹೋಗಿ ಕೇಳ್ಕೊಂಬರ್ಬೇಕಲ್ಲಿ. ಹ್ಞೂ, ಏನೇನು ಕೊಡಬೇಕು ಏನು ಎತ್ತ ಅಂತ ಹೇಳಿ ಎಲ್ಲ ಕೇಳ್ಕೊಂಡು ಮಾಡಿಸ್ತೀನಿ ಅವಳು. ಹ್ಞೂ, ಕೇಳ್ತೀನಿ ಹೋಗಿ ಪಿ ಡಿ ಒ ಮೇಡಮನ್ನ ಕೇಳ್ಕೊಂಡು ಮಾಡಿಸ್ತೀನಿ ಅವಳು. ಫಸ್ಟು ಹೋಗಿ ನನಗೆ ಈ ಮನೆ ಹೆಸ್ರಿಗೆ ಮಾಡ್ಸೋದು ಕಲಿ. ಹ್ಞೂ, ಇವನ ಹತ್ರ ಯಾತ್ಕಾನ ಸೈನ್ ಅಂತೇಳಿ ಹಾಕ್ಸ್ಕೋಬೇಕು. ಹ್ಞೂ, ಏನಾದರೂ ಒಂದು ಹೇಳಿ ಸುಳ್ಳು ಹೇಳಿ ಸೈನ್ ಹಾಕ್ಸ್ಕೋಬೇಕಷ್ಟೇ. ಹ್ಞೂ ಏನೋ ಒಂದು ಮಾಡಿ ಹಾಕ್ಸ್ಕೋಬೇಕಲ್ಲ. ಇದು ನೀನು ತಗೊಂಡಿರೋದ ಏನು ಇವರಪ್ಪಯಿಂದ? ಏ ತಗೊಂಡಿರೋದು ಯಾತಿಲ್ಲ ತಗ, ನಾವು ಯಾತ ತಗೊಂಡಿಲ್ಲಮ್ಮ. ಹ್ಞೂ ಎಲ್ಲ ಇರೋದೆಯ ಇರೋದೇನೆ. ಹ್ಞೂ ನಾವು ಯಾತ ತಾಮಕ್ಕಾಗಿಲ್ಲ ನಮ್ಮ ಕೈಲಿ. ಸರಿ ಆಯಿತು, ಫಸ್ಟು ನನ್ನ ಹೆಸ್ರಿಗೆ ಮಾಡಿಸು, ನನ್ನ ಮನೆ ಕಟ್ಟಬೇಕು. ಹಳೆ ಮನೆಗೆ ಇರೋಕ್ಕಾಗಲ್ಲ, ಧೂಳಂತೂ ಗುಡಿಸಿ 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 ಸಾಕಾಗುತ್ತೆ. ಏ ಹಂಗೆ ಮತ್ತೆ ಕಣಮ್ಮು, ಹಳೆ ಮನೆನ ಗುಡ್ಸೋಕ್ಕಾಗಲ್ಲ, ಬೋಲ್ ಧೂಳು ದುಮು, ಅಯ್ಯೋ ಗುಡ್ಸೋಕ್ಕಾಗಲ್ಲ ಕಣಮ್ಮ, ಹಳೆ ಮನೆನೇ ಕ್ಲೀನ್ ಮಾಡೋಕ್ಕಾಗಲ್ಲ. ಹ್ಞೂ ಬೋಲು ಇದು ಅಯ್ಯಪ್ಪ ಸೊಂಟೆಲ್ಲ ಬಡ್ತೆ ಯೋಟನ ಮಾಡು, ಅಳ್ಳುತ್ತೆ ಅಳ್ಳುತ್ತೆ, ಒಟುನು ಧೂಳು ಬರುತ್ತೆ, ಮಣ್ಣು ಬೀಳುತ್ತೆ, ಏ ಸಮಸ್ಯೆ ಅಲ್ಲ. ಹ್ಞೂ ಅಂದರೆ ಹೆಂಗ ಬಿಡಿನೇ ಮಾಡೋಕ್ಕಾಗುತ್ತೆ, ಅದೇ ಇಲ್ದಾರ ಇರಲ್ವೇ ಎಂಬುದು ಸುಮ್ಮನಾಗೋದಷ್ಟೇ. ಏ ಕಟ್ಟೋದೇನು ದೊಡ್ಡದಲ್ಲ ಮರಮಂಟಿ. ಹ್ಞೂ ಇವಾಗೇನಿಲ್ಲ, ಆರಾಮಾಗಿ ಮನೆ ಕಟ್ಬೋದು. ಹ್ಞೂ ಈಗೇನೆಲ್ಲ ಕೆಲಸದವ್ರು ಸಿಗ್ತಾರೆ, ಮೊದಲಿತ್ತು ಕೆಲಸದವ್ರು ಸಿಗಲ್ಲ, ಕೂಲಿ ಜಾಸ್ತಿ. ಇವಾಗೇನಿಲ್ಲ, ಕೂಲಿ ತಗೊಂಡ್ರು ಇವಾಗ ಜಾಸ್ತಿ ಇರುತ್ತೆ ಕೂಲಿ, ಇಲ್ಲ ಅಂತಲ್ಲ ಹಂಗೆ ಕೆಲಸಗಳನ್ನು ಮಾಡ್ತಾರೆ. ಹ್ಞೂ ಬೇಗ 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 ಎಲ್ಲ ಒಪ್ಪಂದ ಕೊಟ್ಬಿಟ್ರೆ ಬೇಗ ಬೇಗ ಒಂದು ವರ್ಷ ಆರು ತಿಂಗಳು ಎಂಟು ತಿಂಗ್ಳಿಗೆ ಮನೆ ಆಗಂಗೆ ಮಾಡಿಕೊಡ್ತಾರೆ. ಆರು ತಿಂಗಳು ಎಂಟು ತಿಂಗ್ಳಿಗೆ ಮನೆ ಆಗಂಗೆ ಕಟ್ಟಿಸ್ಬಿಡ್ಬೇಕು. ಹ್ಞೂ ಬೇಗ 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 ಆಗಂಗೆ. ಹ್ಞೂ ಇವಾಗ ಏನೆಲ್ಲ ಲೋನ್ಗಳು ಎಲ್ಲ ಬರ್ತಿರೋದ್ರಿಂದನ ಹೆಂಗೋ ಮನೆ ಕಟ್ಟೋದೇನು ದೊಡ್ಡದಲ್ಲ, ಇವಾಗಿನ ಕಾಲದಾಗೆ ಆರಾಮ್ಸೆಗೆ ಮನೆ ಕಟ್ಬೋದು. ಅಲ್ಲ ಕಟ್ಬೋದು. ಹ್ಞೂ ಇವಾಗ ಇದು ಇದನ್ನ ಕಿತ್ತು ಎಲ್ಲಿಗೆ ಹೋಗ್ತೀಯ ಮಗ? ತಡಿ, ಫಸ್ಟು ಹೆಸ್ರಿಗೆ ಮಾಡಿಸ್ಕೊಂಬನ. ಹ್ಞೂ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಡು ಆಮೇಲೆ ಕಟ್ಟೋಕ್ಕಾಗುತ್ತೆ. ನಿನ್ನ ಹೆಸ್ರಿಗೆ ಮಾಡಿಸ್ತೀನಿ. ಹ್ಞೂ ನನ್ನ ಹೆಸ್ರಿಗೆ ಮಾಡಿಸ್ಬೇಕು, ಯಾಕಂದರೆ ಅವನ ಹೆಸ್ರಿಗೆ ಇವಾಗ ಏನಾದ್ರೂ ಅವನು ನಿನ್ನ ಹೆಸ್ರಿಗಿದ್ದರೆ ನಾವೇನಾನ ಮನೆ ಕಟ್ಟಿದ್ರೆ ನೀನು ಯಾಕೆ ಕೊಡ್ತೆ, ನಾನು ಸೈನ್ ಹಾಕಲ್ಲ, ನಮಗೂ ಮನೆ ಬಿಡಬೇಕು, ನಮಗೂ ಮನೆ ಕೊಡಬೇಕು ಅಂತೇಳಿ ಆಮೇಲೆ ಅವ್ನು ಗಲಾಟೆ ಮಾಡಿರಿ. ಅದಕ್ಕೆ ಮತ್ತೆ ಫಸ್ಟ್ ಇವಾಗ ಅದನ್ನು ಅವನ ಹೆಸ್ರಿಗೆ ಏನೈತೆ ಅವ್ರದ್ದು ಏನೂ ತಂಟೆ ತಕರಲ್ಲಿ ಇರಬಾರ್ದು, ನಮ್ಮ ಹೆಸ್ರಿಗೆ ಇರಬೇಕು. ನಮ್ಮ ಹೆಸ್ರಿಗೆ ಇದ್ದು ಕರೆಕ್ಟಾಗಿ ಅಳತೆ ಮಾಡಿಸಿ ನಮ್ಮ ಜಾಗ ಎಲ್ಲಿಂದ ಎಲ್ಲಿ ತನಕ ಬರುತ್ತೆ ಅಷ್ಟು ಕರೆಕ್ಟಾಗಿ ನಾವು ಬೇಸ್ಮೆಂಟ ಮಾಡಿ ಕರೆಕ್ಟಾಗಿ ಮನೆ ಕಟ್ಟಬೇಕು. ಯಾರು ಬಂದಾರ ಗುರುಕ್ ಅನ್ನಂಗಿಲ್ಲ, ನಮ್ದು ಇಲ್ಗಾನ ಐತೆ ನಮ್ದು ಅಲ್ಗಾನ ಐತೆ, ಯಾವಳು ಯಾವನು ಮಾತಾಡಂಗಿಲ್ಲ. ನನಗೆ ಸೇರ್ಬೇಕಾಗೈತೆ, ನನಗೂ ಇದರ ಭಾಗ ಬರಬೇಕಾಗೈತೆ ಅಂತ ಯಾವನು ಯಾವಳು ಮಾತಾಡಂಗಿಲ್ಲ. ಹಂಗಾಗ್ಬೇಕು ನನಗೆ ಅಷ್ಟೇನೆ. ಹ್ಞೂ ಹಂಗಿರ್ಬೇಕು ಕಣತ್ತೆ. ಏ ಮಾಡಿಸ್ಕೊಳ್ರಿ ಸುಮ್ಮನೆ. ಇವಾಗ ಹಿಂಗಿದ್ದಾರೆ ಹಿಂಗಿರಲ್ಲ, ಇದ್ದಾಗಲೇ ಎಲ್ಲ ಮಾಡಿಸ್ಕೊಬಿಡ್ಬೇಕು ಇವಾಗ. ಯಾಕಂದರೆ ಯಾಕೆ ಕೇಳ್ತಾರೆ. ಹ್ಞೂ ಇದ್ದಾಗಾದ್ರೆ ಏನೂ ಕೇಳಲ್ಲ, ಬೈಸ ಇನ್ನೊಂದು ಹಾಕಿರ್ ಸಾಕು. ಇಲ್ದಾಗ ಡೆತ್ ಸರ್ಟಿಫಿಕೇಟ್ ತಗೊಂಬರ್ರಿ, ಅದನ್ನ ತಗೊಂಬರ್ರಿ, ಇದನ್ನ ತಗೊಂಬರ್ರಿ ಅಂತ ಕೇಳ್ತಾರೆ. ಅಯ್ಯೋ ನಮ್ಮ ಅತ್ತೆ ನಮ್ಮ ಮಾವ ಇದ್ದಾಗ ನಾವು ಹೊಲನ ಮಾಡಿಸ್ಕೊಂಬಿಲ್ಲ. ಹ್ಞೂ ಇವಾಗ ಏಳು ಪರ್ದಾಡಿರ್ತೀವಿ ಗೊತ್ತಿ, ಅವು ಆಗ್ತಾನೆ ಇಲ್ಲ, ವ್ಯಾತೆ ತಾವು ಕೇಳ್ತಾರೆ. ಏ ದಿನ ದಿನಕ್ಕೂ ಒಂದೊಂದು ರೂಲ್ಸ್ ಬೋತೈತಿ, ಬೇಡ. ಹ್ಞೂ ವಯಸ್ಸಾದಾಗರು ಇದ್ದಾಗಲೇ ಆಗ್ಲೇಳು ಹೊಲ ಮನೆ ಎಲ್ಲನ ವಯಸ್ಸಾಗಿರೋರು ಯಾರನ ಇದಾರ ಅವ್ರ ಹೆಸ್ರಿಗೆ ಏನಾನ ಐತಿ ಅಂದ್ರೆ ಸುಮ್ಮನೆ ಮಾಡಿಸಿ ಬಿಡ್ಬೇಕು. ಹ್ಞೂ ಒಟ್ಟು ಡೆತ್ ಸರ್ಟಿಫಿಕೇಟು ಅದು ಇದು ಇದು ಅದು ಅಂತ ಪರ್ದಾಡೋದ್ಕಿನ ಸುಮ್ಮನೆ ಅವ್ರನ್ನ ಕರ್ಕೊಂಡು ಸೈನ್ ಹಾಕ್ಸ್ಕೊಂಡು ಬೆಟ್ಟಿಗೆ ಸೈನ್ ಹಾಕ್ಸ್ಕೊಂಡು ಹೆಸ್ರು ಮಾಡಿಸಿ ಮಾಡ್ಸೋಕೆ ಯಾವುದಿಲ್ಲ. ನಾ ಇವಾಗ ಏಳು ಪರ್ದಾಡ್ತಾ ಇದೀವಿ, ಅವ್ನು ನಮ್ಮನು ಮಾಡ್ಸಲ್ಲ ಅಂತಾನೆ. ಹ್ಞೂ ಹಂಗೆ ಇರ್ಲಿ ಅವಳು, ಹಂಗೆ ಹಿಂಗೆ ಅಂತಾನೆ. ಹಾಂ ನಮ್ಮ ಅತ್ತೆ ಹೆಸ್ರಿಗೆ ಒಂದು ಒಂದು ಐವತ್ತು ಸಾವಿರ ದುಡ್ಡು ಐತೆ ಅಕೌಂಟ್ನಾಗೆ, ಅದನ್ನೂ ಬಿಡಿಸ್ಕೊಂಬಕು ಹಂಗೇನೆ. ಹ್ಞೂ ನನ್ನ ಮಕ್ಕಳೆಲ್ಲ ಬರ್ಬೇಕು, ಅಣ್ಣ ತಮ್ಮಗಳೆಲ್ಲ ಸೈನ್ ಹಾಕ್ಬೇಕು, ಫೋಟೋ ಬೇಕು, ಅದು ಬೇಕು ಇದು ಬೇಕು, ಅಯ್ಯೋ ಡೆತ್ ಸರ್ಟಿಫಿಕೇಟ್ ತಗೊಂಬರ್ರಿ, ಯಾವ ಸತ್ತಿದ್ದು ಎಲ್ಲ ಗುನ್ಗುನಿಸ್ಕೊಂಡು ಹೇಳ್ಬೇಕು. ಬೇಡ. ಹ್ಞೂ ಯಾರನ್ನ ಸತ್ರ ಓಟು ಮಾಡಿಸ್ಕೊಂಬೋದು, ಅದಕ್ಕೆ ಮತ್ತೆ ಇದ್ದಂಕ್ಲೇನೆ ಎಲ್ಲ ಮಾಡಿಸ್ಕೊಡ್ಬೇಕು. ಯಾಕೆ ಆಗ್ಲೇ ಹೇಳು, ಯಾರ ಹೆಸ್ರಿಗೆ ನಿಂಗೆ ಐತೆ ಅಂದರೆ ಅದನ್ನ ಮಾಡಿಸ್ಕೊಡ್ಬೇಕು. ಹ್ಞೂ ಮಾಡಿಸ್ಕೊಂಡ್ರೆ ಮಕ್ಳ ಹೆಸ್ರಿಗೆ, ಮೊಮ್ಮಕ್ಳ ಹೆಸ್ರಿಗೆ, ಯಾರ ಹೆಸ್ರಿಗೆ ಮಾಡಿಸ್ಕೊಂಡ್ರೆ ಮುಂದೆ ಒಂದು ಅನುಕೂಲ ಆಗುತ್ತೆ. ಅದನ್ನೇ ಹೇಳ್ತಿರೋದು ನಾನು ನಮ್ಮ ಅತ್ತಿಗೆ. ಹ್ಞೂ, ನೀನು ಇದ್ದಂಕ್ಲೇನೆ ನನ್ನ ಹೆಸ್ರಿಗೆ ಮನೇನ ಮಾಡಿಸ್ಬಿಡು, ನಾವು ಹೆಂಗೆ ಮನೆ ಕಟ್ಕೊಂತೀವಿ ಅಂತ ನಾನು ಅದನ್ನೇ ಹೇಳ್ತಿರೋದು. ನಾವು ಹೆಂಗೆ ಮಾಡ್ತೀವಮ್ಮ ಇವಾಗ ಕಷ್ಟನೋ ಸುಖನೋ ಹೆಂಗೆ ಇವಾಗ ನಮ್ಮ ಅಯ್ಯಪ್ಪನ ದುಡಿತೈತೆ, ನಾವು ಹೆಂಗೆ ಕಷ್ಟಪಟ್ಟು ಕಟ್ತೀವಿ. ಹ್ಞೂ, ಎರಡು ದಿನ ಆಗಲಿ ಹೇಳು ಕಷ್ಟಪಟ್ಟು ಕಟ್ಟಿ ನಾವು ಹೆಂಗೆ ಮಾಡ್ಕೊಂಡು ಉಣ್ತೀವತ್ತ. ಸರಿ ಆಯ್ತು ಹೇಳು. ಹ್ಞೂ, ಹಂಗೆ ಮಾಡ್ತೀನಿ. ಹ್ಞೂ ತಡಿ, ಹ್ಞೂ ನೋಡೋಣ, ಹೋಗಿ ಕೇಳ್ಕೊಂಬತ್ತೀನಿ. ಅವನು ಬೇಕಾ ಏನಿನ್ನ ನಾನೇ ಸೈನ್ ಹಾಕಿರ ಆಗುತ್ತಾ? ಮಾಡಿಸ್ತೀನಿ, ಮಾಡ್ಕೇಳ್ರಮ್ಮ, ಮಾಡ್ಕೇಳ್ರಿ. ಹ್ಞೂ, ಒಟ್ಟಿನಲ್ಲಿ ಸಾಲ ಪಾಲ ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ. ಒಂದು ಎರಡು ದಿನ ಸುಧಾರಿಸಿ ಕೊಟ್ರಿ. ತಿರ್ಗಾ ಇವಾಗ ಅಡ್ಕೆ ಮರ್ಗೆಲ್ಲನ ಸಾಂದ್ರ ಹಾಕ್ತೀವಿ, ಅದಕ್ಕಾಗಿ ಒಂದು ಎರಡು ದಿನ ಸುಧಾರಿಸಿ ಕೊಟ್ಟು. ಹ್ಞೂ ಅಂದರೆ ಅವಳಿಗೇನು ಗೊತ್ತಾಗಲ್ಲ ಕಟ್ರಿಗೆ. ಹ್ಞೂ, ತಿಕ್ಕಲಂತದ್ ಕತ್ಕೇನು ಗೊತ್ತಾಗಲ್ಲ, ತಿಕ್ಕಲ ಅದು ಹುಟ್ಟು ತಿಕ್ಕಲು ನನ್ನ ಮಗಂದು ಎಲ್ಲಾನ ಅದಕ್ಕೇನು ಗೊತ್ತಾಗಲ್ಲ, ಅದೇನು ಆತಕ್ಕೆ ಕೇಳೋದಂದ್ರಿ. ಹ್ಞೂ, ಅದೇನು ಹೆಂಗೆ ಬಾಯಲ್ಲಿ ಒಂದೆರಡು ಚಾಕ್ಲೇಟು ಬಿಸ್ಕತ್ ಕೊಡಿಸ್ತೀವಿ ಅಂದ್ರೆ ಸೈನ್ ಹಾಕುತ್ತ ಅಂತದ್ದು. ಹ್ಞೂ, ಚಾಕ್ಲೇಟ್ ಬಿಸ್ಕತ್ ಕೊಡಿಸ್ತೀವಿ ನಿನ್ಗೆ ಅಣ್ಣನ ತೆಗಿದ್ನ ಸೈನ್ ಹಾಕ್ಸಿ ಬರೋಗು ಅಂತಂದ್ರೂ ಬೇಕಾದ್ರೆ ಕೇಳುತ್ತಿ. ಹ್ಞೂ, ಎಂಟದದು ಇವಾಗ ಒಂದಿಟ್ಟು ಪರವಾಗಿಲ್ಲ. ಹ್ಞೂ ಅಂತ ತಿಳಿತೈತಿ. ಹ್ಞೂ, ಮನೆಗೆ ಹೋದಾಗಿಂದಲೂ ಅಡುಗೆ ಪಡ್ಗೆ ಮಾಡೋದು ಬೇರೆ ಕಲ್ತೈತಂತಿ. ಅದ್ರ ಕೈಯಾಗಳದ್ದು ಹೆಂಗೆ ಉಮ್ತಾನೋ ಏನೋ. ಸಿ ಸಿ ನನಗಂತೂ ನೋಡಕ್ಕೆ ಸಹ ಬರಲ್ಲ ಕಣೆ. ಯಾಕ ನೀನೇನೇನು ಯಪ್ಪ ಇಟ್ಟಿಟ್ಟಾಗಲ ಅಲ್ಲು ಅಲ್ಲೊಡಿ ಸಾಕಂತ ಹೇಳವ, ಹೆಂಗೆ ಉಮ್ತಾನೋ ಏನೋ ಅವಳು ಮಾಡಿರೋದ ಥೂ ಗಬ್ಬು. ಹ್ಞೂ, ಅಡುಗೆ ಮಾಡೋದೆಲ್ಲ ಇವರೆಲ್ಲ ಕಲ್ಸಿವ್ರು ಅಂತಿತ್ತು. ನನಗೇನ ನೋಡಕ್ಕೆ ಸರ್ ಬರಲ್ಲ ಕಣಮ್ಮ ತಾಯಿ. ಹ್ಞೂ, ಥ ಹೆಂಗೆ ಉಮ್ತಾನೇನೋ ಅವಳು ಮಾಡಿಕ್ಕಿರೋದು. ಅಂಕಿರ್ ಮರಮ್ಮ ಅನ್ಭವಿಸ್ಲೇಳು. ನಾವು ಹೇಳಿರೆ ಕೇಳ್ತಿರ್ಲಿಲ್ಲ ಅವಕ್ಕ. ಹ್ಞೂ, ನಾವು ಯಾತನ ಹೇಳಿರೆ ಹಂಗೆ ಹಿಂಗೆ ಬರೋನು, ಹಿಂಗೆ ಮಾತಾಡೋನು, ಹಿಂಗೆ ಅಂಬ ನಮ್ಮ ನಂಗೆ ಬಾಯಿಗೆ ಬಂದಂಗೆ ಅಂಬನು. ಇವಾಗ ಸುಮ್ಮನಿರು ಅನ್ಭವಿಸ್ಲಿ. ಹ್ಞೂ, ಅನ್ಭವಿಸ್ದಾಗ ಅವನಿಗೆ ಗೊತ್ತಾಗುತ್ತೆ. ಯಾರನ ಹೇಳಿರೆ ಗೊತ್ತಾಗಲ್ಲ ಕಣೆ. ಹ್ಞೂ, ಅನ್ಭವಿಸ್ದಾಗಲೇ ಗೊತ್ತಾಗೋದು ಮರಮ್ಮ. ಹ್ಞೂ, ಅದಕ್ಕೆ ಮತ್ತೆ ನಾನು ಸುಮ್ಕಿರೋದು. ಅನುಭವಿಸ್ಲೇಳು, ಅನುಭವಿಸ್ದಾಗ ಅವನಿಗೆ ಗೊತ್ತಾಗುತ್ತೆ ಅಂತ ಹೇಳಿ. ಹ್ಞೂ, ನಾನು ಅವತ್ತು ಅದನ್ನೇ ಹೇಳೋಣ ಅಂದ್ಕೊಂಡೆ. ಈ ವಿಷಯನ ಯಾರ ತಗ ಹೇಳ್ಬೇಡ ಆಂಟಿ. ಹ್ಞೂ, ಅವ್ರಿಗೆ ನಮ್ಗೆ ಗೊತ್ತಾಗ್ಬಿಟ್ರೆ ಏನಿಲ್ಲ, ನೀನೇನೋ ನಮ್ಮ ತಗ ವಿಶ್ವಾಸದಾಗ ಇದೆಯಾ, ಸೆನಕ ಇದೆಯಾ ಅಂತೇಳಿ ಹೇಳಿದ್ದಷ್ಟೇ. ಏ ಇಲ್ಲ, ನಾನೇ ಯಾರ ತಗ ಹೇಳಲ್ಲಮ್ಮ, ನೀನು ಚೆನ್ನಾಗಿರೋದೇ ನನಗೆ ಮುಖ್ಯ, ಚೆನ್ನಾಗಿರ್ಲಿ ಹೇಳು ಅಂತೀನಿ. ಹಾಂ, ಚೆನ್ನಾಗಿರಮ್ಮ ನೀನು, ಚೆನ್ನಾಗಿರ್ಬೇಕು, ಚೆನ್ನಾಗಿದ್ರೆ ನೋಡ್ಬೋದು. ನಾನೇ ನಿನ್ನ ಕಡೆಗೆ ಸಪೋರ್ಟ್ ಮಾಡೋದು, ನಾನೇನು ಅವಳಿಗೇನು ಸಪೋರ್ಟ್ ಮಾಡಲ್ಲ, ನನಗೇನು ಅವಳನ್ನ ಕಂಡ್ರೆ ಆಗಲ್ಲ. ಈ ಕಟ್ರೆ ತಿಳಿಯಲ್ಲ ಏನಿಲ್ಲ. ನೀನಾದರೆ ಸ್ಟ್ಯಾಂಡರ್ಡ್ ಆಗಿದೆಯಾ, ಗೊತ್ತಾಗುತ್ತೆ ಎಲ್ಲ. ನೀನು ಎಲ್ಲ ಅನ್ಭವಿಸಿರೋಳು ಎಲ್ಲ ನಿನಗೆ ಗೊತ್ತೈತೆ. ಎಂಥ ವಿಷಯದಾಗೂ ನೀನು ಹೆಂಗಿರ್ಬೇಕು ಅಂಬೋದು ನಿನಗೆಲ್ಲ ಗೊತ್ತೈತೆ. ಅದಕ್ಕೆ ಏನು ಗೊತ್ತೈತಿ? ಫಸ್ಟು ಮನೇನ ನನ್ನ ಹೆಸರಿಗೆ ಮಾಡಿಸ್ಕೊಳ್ಬೇಕು ಏನಾದರೂ ಮಾಡಿ. ಹ್ಞೂ, ಏನು ಮಾಡಿ ಮಾಡಿಸ್ಕೊಂತೀನಿ ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಮಾಡಿಸ್ಕೊಂತೀನಿ. ಮಾಡಿಸ್ಕೊಂಡು ಹೊಸ ಮನೆ ಕಟ್ಬೇಕು. ಹಳೆ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ, ಅದಕ್ಕಾಗಿ ನನಗೆ ಬಲೋ ಇದಾಗುತ್ತೆ. ಹ್ಞೂ, ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.